ನೋಡಿ, ಇವಾಗ ಎಂಟು ಐವತ್ತು ಟೈಮು. ಈ ಟೈಮಲ್ಲಿ ಬಂದಿರೋ ಗಾಡಿ ಬಂದ್ಬಿಟ್ಟು ರಾಯಬಾಗ ಬಾಗಲಕೋಟೆ ಅನಂತಪುರ ಗಾಡಿ. ನೋಡಿ, ಈಗ ಅನಂತಪುರ ಹೋಗ್ತಾ ಇದೆ ಗಾಡಿ. ರಾಯಬಾಗ ಡಿಪೋ ಗಾಡಿ ಇದು. ರಾಯಬಾಗ ಬಾಗಲಕೋಟೆ ಅನಂತಪುರ. ನೋಡಿ, ಕಾಣಿಸ್ತದೆ ಅಂದರೆ ನಿಮ್ಮ ಬೋರ್ಡು. ಆರಗೆರೆ, ಮಾಲಿಂಗಪುರ್, ಮುಧೋಳ್, ಲೋಕಾಪುರ್, ಬಾಗಲಕೋಟ್, ಇಲ್ಕ್ ಹುನಗುಂದ, ಇಳಕಲ್, ಕುಷ್ಟಗಿ, ಹೊಸಪೇಟೆ, ಬಳ್ಳಾರಿ, ಅನಂತಪುರ. ರಾಯಬಾಗ ಡಿಪೋ ಇಂದ ಆಪರೇಟ್ ನೋಡಿ ಫ್ರೆಂಡ್ಸ್, ರಾಯಬಾಗ ಅನಂತಪುರ. ಅದಾಗಿನ ಜಸ್ಟ್ ಈಗ ಒಂದು ನ್ಯೂ ರೂಟ್ ಗಾಡಿ ಬಂದಿದೆ, ಪುಟ್ಟಪರ್ತಿ ಬಳ್ಳ ಬೆಳಗಾವಿ ಗಾಡಿ. ಜಸ್ಟು ಅದನ್ನೊಂದು ಲಾಗ್ ತೊಗೊತೀನಿ ಇವಾಗ. ಬೆಳಗಾವಿ ಸೆಕೆಂಡ್ ತರ್ಡ್ ಡಿಪೋಯಿಂದ ಆಪರೇಟ್ ಆಗುತ್ತೆ ಫ್ರೆಂಡ್ಸ್ ಗಾಡಿ ಇದು. ಪುಟ್ಟಪರ್ತಿ ಬೆಳಗಾವಿ ಗಾಡಿ ನೋಡಿ, ನ್ಯೂ ರೂಟು ರೀಸೆಂಟ್ಲಿ ಸ್ಟಾರ್ಟ್ ಆಗಿದೆ ಗಾಡಿ. ನೋಡಿ, ಹಿಂದೆ ಬೋರ್ಡ್ ಕಾಣಿಸ್ತದೆ ಅನ್ಕೊಂತೀನಿ. ಪುಟ್ಟಪರ್ತಿ ಬೆಳಗಾವಿ ವಾಯ ಅನಂತಪುರ, ಬಳ್ಳಾರಿ, ಹುಬ್ಬಳ್ಳಿ. ನೋಡಿ, ಕಾಣಿಸ್ತದೆ ಅಂತ ಮುಂದೆ ತೊಗೊತೀನಿ. ಪುಟ್ಟಪರ್ತಿ, ಅನಂತಪುರ, ಬಳ್ಳಾರಿ, ಹೊಸಪೇಟೆ, ಕೊಪ್ಪಳ, ಗದಗ, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ. ನೋಡಿ, ಬೆಳಗಾವಿ ತರ್ಡ್ ಡಿಪೋ ನೋಡಿ ಫ್ರೆಂಡ್ಸ್ ಇದು ಗಾಡಿ. ಬಿ ಎಸ್ ಸಿಕ್ಸ್ ಗಾಡಿ, I Max body build ಗಾಡಿ, ಟಾಟಾ ಗಾಡಿ. ಬೆಳಗಾವಿ ತರ್ಡ್ ಡಿಪೋಯಿಂದ ಆಪರೇಟ್ ಆಗುತ್ತೆ. ಬೆಳಗಾ ಬಳ್ಳಾರಿಯಲ್ಲಿ ಬಂದ್ಬಿಟ್ಟು ನೈಟು ಇವಾಗ ಬೆಳಗಾವಿ ಹೋಗ್ತಾ ಇದೆ ಗಾಡಿ. ಈ ಟೈಮಲ್ಲಿ ಎಂಟು ಐವತ್ತು ನೋಡಿ, ಈ ಟೈಮ್ ಫ್ರೆಂಡ್ಸ್ ನೋಡಿ ಬಂದಿದೆ ಪುಟ್ಟಪರ್ತಿ ಬೆಳಗಾವಿ ಗಾಡಿ. ಪುಟ್ಟಪರ್ತಿ, ಅನಂತಪುರ, ಬಳ್ಳಾರಿ, ಹೊಸಪೇಟೆ, ಕೊಪ್ಪಳ, ಗದಗ, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ. ನೋಡಿ, ಬೆಳಗಾವಿ ತರ್ಡ್ ಡಿಪೋ ಗಾಡಿ, ಪುಟ್ಟಪರ್ತಿ ಬೆಳಗಾವಿ ಗಾಡಿ ಈಗ ಬಂದಿದೆ ಗಾಡಿ. ನ್ಯೂ ರೂಟ್ ನೋಡಿ, ಈ ಒಂದು ಜಸ್ಟ್ ಒಂದು ಒನ್ ವೀಕ್ ಆಗಿದೆ ಗಾಡಿ ಸ್ಟಾರ್ಟ್ ಆಗಿ. ಬೆಳಗಾವಿ ತರ್ಡ್ ಡಿಪೋ ನೋಡಿ. ಕುರುಗೋಡು ಬಳ್ಳಾರಿ ಬೆಂಗಳೂರು ಗಾಡಿ. ಕುರುಗೋಡು, ಬಳ್ಳಾರಿ, ಮೋಕ, ಚಳ್ಳಕೆರೆ, ಹಿರಿಯೂರು, ಸಿರಾ, ತುಮಕೂರು, ಬೆಂಗಳೂರು ಗಾಡಿ ನೋಡಿ. ಇಲ್ಲಿದೆ ಗಾಡಿ. ಕುರುಗೋಡು ಡಿಪೋ ಒಂದು ಆಪರೇಟ್ ಆಗುತ್ತೆ ಗಾಡಿ. ಬಿ ಎಸ್ ಸಿಕ್ಸ್ ಗಾಡಿ. ಕುರುಗೋಡು, ಬಳ್ಳಾರಿ, ಮೋಕ, ಬೆಂಗಳೂರು. ಆಮೇಲೆ ನೋಡಿ, ಬಿ ಎಮ್ ಟಿ ಸಿ ಗಾಡಿ ಒಂದು ಬೆಂಗಳೂರು ಹೋಗ್ತಾ ಇದೆ. ಬಟ್ ಇದೇನೋ ರೂಟ್ ಡಿಫ್ರೆಂಟ್ ಇದೆ ಅನ್ಕೊತೀನಿ. ಬಸರಕೋಡು, ಸುರಿಗೇರಿ, ಹೊಸಳ್ಳಿ, ಮಾಲೂರು, ಬಸರಕೋಡು. ನೋಡಿ, ಇಲ್ಲಿ ಹೋಗ್ತದೆ B M T C bus ಹೋಗ್ತಾ ಇದೆ ಬೆಂಗಳೂರು. ಅದಾಗಿ ನೆಕ್ಸ್ಟ್ ಇಲ್ಲೊಂದು ಗಾಡಿ ನೋಡಿ, ಮಂತ್ರಾಲಯ ಮಾಲೂರು ಗಾಡಿ. ಜಸ್ಟ್ ಮತ್ತೊಂದು ಗಾಡಿ ಬಂದಿದೆ. ಬಟ್ ಇದು ಬೋರ್ಡ್ ಬಟ್ ಮಂತ್ರಾಲಯ ಮಾಲೂರು ಹಾಕಿದ್ದಾರೆ. ಬಟ್ ಇದು ಬಳ್ಳಾರಿಯಿಂದ ಹೋಗ್ತಾ ಇದೆ ಮಾಲೂರು ಗಾಡಿ. ಬಳ್ಳಾರಿ, ಚಳ್ಳಕೆರೆ, ಹಿರಿಯೂರು, ತುಮಕೂರು, ಬೆಂಗಳೂರು, ಮಾಲೂರು ಗಾಡಿ ನೋಡಿ. ಬೆಂಗಳೂರು ಮಾಲೂರು, ಮಾಲೂರು ಡಿಪೋಯಿಂದ ನೋಡಿ. ಇದು ಬೋರ್ಡ್ ಮಾತ್ರ ಮಂತ್ರಾಲಯ ಬೋರ್ಡ್ ಹಾಕಿದ್ದಾನೆ. ಬಟ್ ಇದು ಮಂತ್ರಾಲಯದಿಂದಲ್ಲ, ಇದು ಸಮಾವೇಶಕ್ಕೆ ಬಂದಿರೋ ಗಾಡಿ. ನೋಡಿ, ಇಲ್ಲಿ ಕಾಣಿಸ್ತಾ ಇದ್ದು ಸಮಾವೇಶಕ್ಕೆ ಬಂದಿರೋ ಗಾಡಿ. ಬಳ ಈಗೇನು ಇವತ್ತು ಕಾಂಗ್ರೆಸ್ ಸರ್ಕಾರದ ಎರಡನೇ ವರ್ಷದ್ದು ಸಾಧನ ಸಮ ಸಮಾವೇಶ ಆಯ್ತಲ್ಲ, ಅಲ್ಲಿಗೆ ಬಂದಿರೋ ಗಾಡಿ ಇದು. ಬೋರ್ಡ್ ಮಾತ್ರ ಅದಾಗಿದೆ ನೋಡಿ. ಇಲ್ಲಿ ಇಲ್ಲೊಂದು ಮಾಲೂರು ಗಾಡಿ ಇದೆ ನೋಡಿ, ಇದನ್ನು ಮಾಲೂರು ಗಾಡಿ. ಇದು ಸೇ ಪಾಯಿಂಟ್ ಹಾಕಿದೆ ಆಲ್ರೆಡಿ ಹೋಗೋದಕ್ಕೆ.
ಬೆಂಗಳೂರು ಮಾಲೂರು, Bellary ಬೆಂಗಳೂರು ಮಾಲೂರು ನೋಡಿ ಫ್ರೆಂಡ್ಸ್. ಎಲ್ಲಿ ನಿಮ್ಗೆ ನಿಮ್ಗೆ ಎಲ್ಲಿ ಕಾಣಿಸ್ತದೆ ಎಲ್ಲ ಅವೇ ಗಾಡಿನೇ ಕಾಣಿಸ್ತದೆ ನೋಡಿ. ಎಲ್ಲಿ ನೋಡಿದ್ರು ಬಿ ಎಮ್ ಟಿ ಸಿ ಗಾಡಿನೇ ನಿಮಗೆ ಕಣ್ಣಿಗೆ ಕಾಣಿಸ್ತದೆ ಫ್ರೆಂಡ್ಸ್. ನೋಡಿ, ಟೈಮ್ ಬಂದ್ಬಿಟ್ಟು ಇವಾಗ ಒಂಬತ್ತು ಇಪ್ಪತ್ತೈದು. ಈ ಟೈಮಲ್ಲಿ ಬಂದಿರೋ ಗಾಡಿ ದಾವಣಗೆರೆ ಶ್ರೀಶೈಲಂ ಗಾಡಿ ಇದು. ನೋಡಿ, ಎರಡು ರೂಟ್ ಇದೆ. ಒಂದು ಗಾಡಿ ಡೇ ಸರ್ವಿಸಲ್ಲಿ ಹೋಗುತ್ತೆ, ಒಂದು ಗಾಡಿ ನೈಟ್ ಸರ್ವಿಸಲ್ಲಿ ಹೋಗುತ್ತೆ. ಇದು ಬಂದ್ಬಿಟ್ಟು ನೈಟ್ ಸರ್ವಿಸ್ ಗಾಡಿ. ದಾವಣಗೆರೆ, ಹರಿಹರ, ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ, Bellary, ಗುಂತಕಲ್ಲು, ಗುತ್ತಿ, ಕರ್ನೂಲು, ಶ್ರೀಶೈಲಂ ನೋಡಿ. Davanagere second depot, I Max body builder ಗಾಡಿ. Davanagere first depot, second depot ಅಲ್ಲ, ಸೆಕೆಂಡು ಡಿಪೋ ಅಲ್ಲ, ಫಸ್ಟ್ ಡಿಪೋ. ದಾವಣಗೆರೆ ಶ್ರೀಶೈಲಂ ಗಾಡಿ ನೋಡಿ, ಬಿ ಎಸ್ ಸಿಕ್ಸ್ ಗಾಡಿ, I Max body build ಗಾಡಿ, ಟಾಟಾ ಗಾಡಿ. ಜಸ್ಟ್ ಈಗ ಒಂಬತ್ತು ಇಪ್ಪತ್ತೈದು ಬಂದಿರೋದು ಈ ಟೈಮಲ್ಲಿ. ದಾವಣಗೆರೆ ಶ್ರೀಶೈಲಂ ವಯಾ ಹರಿಹರ, ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ, Bellary, ಗುಂತಕಲ್, ಗುತ್ತಿ, ಕರ್ನೂಲ್, ಆತ್ಮಕೂರು, ಶ್ರೀಶೈಲ ನೋಡಿ. ದಾವಣಗೆರೆ ಫಸ್ಟ್ ಡಿಪೋ ನೋಡಿ ಫ್ರೆಂಡ್ಸ್. ನೋಡಿ, Bellary ಫಸ್ಟ್ ಡಿಪೋಯಿಂದ non A C sleeper coach ಗಾಡಿ, ನಾನ್ ಎ ಸಿ ಸ್ಲೀಪರ್ ಕೋಚ್ ಗಾಡಿ, Bellary first depot, Bengaluru Bellary Bengaluru sir Bengaluru Bellary non stop ಗಾಡಿ ನೋಡಿ. Bellary ಬೆಂಗಳೂರು Bellary ನಾನ್ ಸ್ಟಾಪ್ ಓಡಿಸ್ತಾ ಇದ್ದಾನೆ ಅದು. ಇಲ್ಲಿ Bellary ಬಿಟ್ಟರೆ ಡೈರೆಕ್ಟ್ ಬೆಂಗಳೂರು ನೋಡಿ. ಸೆಂಟ್ರಲ್ ಎಲ್ಲಿ ಸ್ಟಾಪ್ ಇಲ್ಲ. ಚಳ್ಳಕೆರೆ ಆಯಿತು, ಹಿರಿಯೂರು ಆಯಿತು, ತುಮಕೂರು ಆಯಿತು, ಎಲ್ಲಿ ಇಲ್ಲ. Bellary ಬೆಂಗಳೂರು Bellary ನಾನ್ ಸ್ಟಾಪ್ ಗಾಡಿ ನೋಡಿ. Bellary first depot B S three ಗಾಡಿ ಇದು. ಫಸ್ಟು ಸಿರುಗುಪ್ಪ ಡಿಪೋದಲ್ಲಿ ಓಡ್ತಾ ಇತ್ತು ಈ ಗಾಡಿ. ಇವಾಗ Bellary ಫಸ್ಟ್ ಡಿಪೋಗೆ ಟ್ರಾನ್ಸ್ಫರ್ ಆಗಿದೆ ಫ್ರೆಂಡ್ಸ್ ಗಾಡಿ ಇದು. ನಾನ್ ಎ ಸ್ಲೀಪರ್ ಕೋಚ್ ಗಾಡಿ, Bellary ಬೆಂಗಳೂರು Bellary ನಾನ್ ಸ್ಟಾಪ್ ಗಾಡಿ ನೋಡಿ. Non A C sleeper coach, Bellary first depot ನೋಡಿ. ಇಲ್ಲೊಂದು ಬಿ ಎಸ್ ಸಿಕ್ಸ್ ಗಾಡಿ ಇವಾಗ Bellary ಬೆಂಗಳೂರು ಹಾಕಿದ್ದಾನೆ. Bellary, ಚಳ್ಳಕೆರೆ, ಹಿರಿಯೂರು, ಶಿರಾ, ತುಮಕೂರು, ಬೆಂಗಳೂರು ನೋಡಿ. ಬಳ್ಳಾ Bellary first depot B S six ಗಾಡಿ ನೋಡಿ. K M S body build ಗಾಡಿ, ಬ್ಯಾಕ್ ಡೋರ್ ಗಾಡಿ, Bellary ಬೆಂಗಳೂರು. ಫಸ್ಟ್ ನೋಡಿ, ಈಗ ಬಂದಿದೆ ಗಾಡಿ ಮಂತ್ರಾಲಯ ಗೋಕರ್ಣ ಗಾಡಿ ನೋಡಿ. ಕುಮಟಾ ಡಿಪೋ ಅಂತ ಆಪರೇಟ್ ಆಗುತ್ತೆ. ಮಂತ್ರಾಲಯ ಗೋಕರ್ಣ, ಮಂತ್ರಾಲಯ Bellary, ಹೊಸಪೇಟೆ, ಹಾವೇರಿ, ಕುಮಟಾ, ಸಿರ್ಸಿ, ಗೋಕರ್ಣ ನೋಡಿ ಫ್ರೆಂಡ್ಸ್. ಗಾಡಿ ಮಂತ್ರಾಲಯ ಗೋಕರ್ಣ, ಮಂತ್ರಾಲಯ Bellary, ಹೊಸಪೇಟೆ, ಹಾವೇರಿ, ಸಿರ್ಸಿ, ಕುಮಟಾ, ಗೋಕರ್ಣ ನೋಡಿ. ಮಂತ್ರಾಲಯ Bellary ಸಿರ್ಸಿ ಗೋಕರ್ಣ ಗಾಡಿ ಕುಮಟಾ ಡಿಪೋಯಿಂದ ಬಂದಿದೆ ನೋಡಿ. ಕುಮಟಾ ಡಿಪೋಯಿಂದ ಆಪರೇಟ್ ಆಗುತ್ತೆ. ಮಂತ್ರಾಲಯದಿಂದ ಗೋಕರ್ಣ ಹೋಗ್ತಾ ಇದೆ ನೋಡಿ ಫ್ರೆಂಡ್ಸ್ ಇವಾಗ ಗಾಡಿ ಇದು. ಮೈಸೂರು Bellary ಗಾಡಿ ನೋಡಿ, ಇವಾಗ ಕುಣಿಗಲ್ ಡಿಪೋಯಿಂದ ಆಪರೇಟ್ ಆಗುತ್ತೆ. Mysuru Bellary, Mysuru Nagamangala, Hiriyur, K B cross, Challakere, Bellary ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ಮೈಸೂರು Bellary, ತುಮಕೂರು ಇವಾಗ ಕುಣಿಗಲ್ ಡಿಪೋ ನೋಡಿ. ಜಸ್ಟ್ ಈಗ ಬಂದಿರೋ ಗಾಡಿ ಇದು, ಆಟಿಂಗ್ ಗಾಡಿ ಅನ್ಕೊಂತೀನಿ. ಮೈಸೂರು Bellary ನೋಡಿ, ಇಲ್ಲೊಂದು ಗಾಡಿ ಬಂದಿದೆ, A P S R T C ಗಾಡಿ, ಅನಂತಪುರ ಬಳ್ಳಾರಿ ಗಾಡಿ ನೋಡಿ. ಇವಾಗ ಬೋರ್ಡ್ ಚೇಂಜ್ ಮಾಡ್ತಾ ಇಲ್ಲಿಂದ ಧರ್ಮವರಂ ಆಗ್ತಾ ಇದ್ದಾನೆ. ಬಳ್ಳಾರಿ ಅನಂತಪುರ ಧರ್ಮವರಂ ನೋಡಿ ಬೋರ್ಡ್ ಆಗ್ತಾ ಇರೋದು, Dharmavaram depot, Bellary Anantapuram Dharmavaram A P S R T C ಗಾಡಿ ನೋಡಿ, ಇಂಟರ್ಸ್ಟೇಟ್ ಗಾಡಿ. ಪಕ್ಕದಲ್ಲಿ ಏನೋ ಗಾಡಿ ಇದು ಅನಂತಪುರ ಬಳ್ಳಾರಿ ಎಕ್ಸ್ಪ್ರೆಸ್ ಗಾಡಿ ನೋಡಿ. ಇದು ಆ ಕಡೆ ಇರೋ ಗಾಡಿ ಮೈಸೂರು ಬಳ್ಳಾರಿ ಗಾಡಿ. ನಲವತ್ತು ಟೈಮು. ಈ ಟೈಮಲ್ಲಿ ಮತ್ತೊಂದು ಮಂತ್ರಾಲಯ ಮಂಗಳೂರು ಗಾಡಿ ಬಂದಿರೋದು. ಆಲ್ರೆಡಿ ಒಂದು ಹೋಯ್ತು, ಇವಾಗ ಮತ್ತೊಂದು ಗಾಡಿ ಬಂದಿದೆ, ಎರಡನೇ ಗಾಡಿ, ನಾನೇ ಸ್ಲೀಪರ್ ಕೋಚ್ ಗಾಡಿ, ಮಂತ್ರಾಲಯ ಮಂಗಳೂರು. ಮಂತ್ರಾಲಯ, ಆದೋನಿ, ಬಳ್ಳಾರಿ, ಹೊಸಪೇಟೆ, ಶಿವಮೊಗ್ಗ, ಕುಂದಾಪುರ, ಉಡುಪಿ, ಮಂಗಳೂರು ಗಾಡಿ ನೋಡಿ. ಮಂಗಳೂರು ಸೆಕೆಂಡ್ ಡಿಪೋ ಗಾಡಿ, ನಾನೇ ಸ್ಲೀಪರ್ ಕೋಚ್ ಗಾಡಿ, ಮಂತ್ರಾಲಯ ಮಂಗಳೂರು ಗಾಡಿ. ಇದು ಎರಡನೇ ಗಾಡಿ ನೋಡಿ ಫ್ರೆಂಡ್ಸ್. ಆಲ್ರೆಡಿ ಒಂದು ಗಾಡಿ ಒಂಬತ್ತಕ್ಕೆ ಹೋಯ್ತು, ಈಗ ಇದು ಒಂಬತ್ತು ನಲ್ವತ್ತು ಎರಡನೇ ಗಾಡಿ ಈಗ ಬಂದಿರೋದು. ಹಾಂ, ಇಲ್ಲ ಮಂತ್ರಾಲಯ ಮಂಗಳೂರು ಗಾಡಿ. ಆಮೇಲೆ ಅಲ್ಲಿ ಪಕ್ಕದಲ್ಲಿ ಗಾಡಿ ಬಂತು, ಇವಾಗ ಮೈಸೂರು ಬಳ್ಳಾರಿ ಗಾಡಿ ಹೋಗ್ತದೆ. ನಾವು ಅಮೋಘ ವರ್ಷ ಗಾಡಿ, ಬಳ್ಳಾರಿ ಫಸ್ಟ್ ಡಿಪೋ ಗಾಡಿ, ಮೈಸೂರು ಬಳ್ಳಾರಿ ಗಾಡಿ, ಬಳ್ಳಾರಿ ಮೈಸೂರು ವಯಾ ನಾಗಮಂಗಲ ನೋಡಿ ಗಾಡಿ ಹೋಗ್ತಾ ಇರೋದು ನೋಡಿ. ಅದಾಗಿಂದ ಇಲ್ಲಿ ಮತ್ತೊಂದು ಗಾಡಿ ಬಳ್ಳಾರಿದು ಒಂದು ನಾನೇ ಸ್ಲೀಪರ್ ಕೋಚ್ ಗಾಡಿ ಬಂದಿದೆ. ಇದನ್ನು ಬಳ್ಳಾರಿ ಬೆಂಗಳೂರು ಗಾಡಿ, ವಯಾ ಎಲ್ಲಿ ಇಲ್ಲ ರೀ, ಬಳ್ಳಾರಿ ಬಿಟ್ಟರೆ ಡೈರೆಕ್ಟ್ ಬೆಂಗಳೂರು ಗಾಡಿ, ಚಳ್ಳಕೆರೆ ಹಿರಿಯೂರು, ಬಳ್ಳಾರಿ ಚಳ್ಳಕೆರೆ ಹಿರಿಯೂರು ಬೆಂಗಳೂರು ಗಾಡಿ, ಬಳ್ಳಾರಿ ಫಸ್ಟ್ ಡಿಪೋ ಗಾಡಿ, ನಾನೇ ಸ್ಲೀಪರ್ ಕೋಚ್ ಗಾಡಿ, ಬಿ ಎಸ್ ತ್ರೀ ಗಾಡಿನ ಇದನ್ನು, ಬಳ್ಳಾರಿ ಬೆಂಗಳೂರು, ಬಳ್ಳಾರಿ ಫಸ್ಟ್ ಡಿಪೋ. ಅದಾಗಿ ನಿಮ್ಮ ನೋಡಿ ಇವಾಗ ಬಂದ್ಬಿಟ್ಟು ಆಲ್ರೆಡಿ ಬೆಂಗಳೂರು ಗಾಡಿ ಬಿ ಎಮ್ ಟಿ ಸಿ ಗಾಡಿ ರೆಡಿಯಾಗಿದೆ, ಹೋಗ್ತಾ ಇದೆ ಗಾಡಿ. ಅಲ್ಲಿ ಸುಮಾರು ಗಾಡಿ ಒಂದು ಫಿಫ್ಟಿ ಪರ್ಸೆಂಟ್ ಗಾಡಿ ಆಲ್ರೆಡಿ ಮೂವ್ ಆಗಿದೆ, ಇನ್ನೊಂದು ಫಿಫ್ಟಿ ಪರ್ಸೆಂಟ್ ಗಾಡಿಗಳು ಇನ್ನೂ ಉಳಿದಿದೆ, ನಾಳೆ ಬೆಳಗ್ಗೆ ಹೋಗ್ಬೋದು. ನೋಡಿ ಇಲ್ಲೊಂದು ಗಾಡಿ ಮತ್ತೊಂದು ಗಾಡಿ ಬಂತು ಇವಾಗ ಜಸ್ಟು ಕಲ್ಯಾಣ ಕರ್ನಾಟಕ, ಮೋಸ್ಟ್ಲಿ ಕುಕ್ಕೆ ಸುಬ್ರಹ್ಮಣ್ಯ ಗಾಡಿ ಇರಬೇಕದು. ಒಂದ್ಸಲ ಮುಂದೆ ಹೋಗಿ ನೋಡೋಣ, ಬಳ್ಳಾರಿ ಕುಕ್ಕೆ ಸುಬ್ರಹ್ಮಣ್ಯ ಗಾಡಿ ಇರಬೇಕದು. ಫ್ರೆಂಡ್ಸ್ ನೋಡಿ, ಬಳ್ಳಾರಿ ಕುಕ್ಕೆ ಸುಬ್ರಹ್ಮಣ್ಯ ಗಾಡಿ ಇವಾಗ ಒಂಬತ್ತು ನಲವತ್ತೈದು ಈ ಟೈಮಲ್ಲಿ ಬಂದಿರೋ ಗಾಡಿ. ಬಳ್ಳಾರಿ ಕುಕ್ಕೆ ಸುಬ್ರಹ್ಮಣ್ಯ, ಬಳ್ಳಾರಿ ಚಳ್ಳಕೆರೆ ಚಿತ್ರದುರ್ಗ ಹಿರಿಯೂರು ಹೊಸದುರ್ಗ ಚಿಕ್ಕಮಗಳೂರು ಕುಕ್ಕೆ ಸುಬ್ರಹ್ಮಣ್ಯ ನೋಡಿ. ಬಳ್ಳಾರಿ ಸೆಕೆಂಡ್ ಡಿಪೋ ಗಾಡಿ ಇವಾಗ ಜಸ್ಟ್ ಬಂದಿರೋ ಗಾಡಿ ನೋಡಿ, ಬೋರ್ಡ್ ಕಾಣಿಸ್ತಿದೆ ಅನ್ಕೊಂತೀನಿ. Bellary Challakere Chitradurga Hiriyur Hosadurga Chikkamagaluru Kukke Subrahmanya, B S six ಗಾಡಿ ನೋಡಿ, ಫ್ರಂಟ್ ಡೋರ್ ಗಾಡಿ, ಬಳ್ಳಾರಿ ಸೆಕೆಂಡ್ ಡಿಪೋ, ಬಳ್ಳಾರಿ ವಿಭಾಗ, ಬಳ್ಳಾರಿ ಸೆಕೆಂಡ್ ಡಿಪೋ ಗಾಡಿ.
ಫ್ರೆಂಡ್ಸ್ ನೋಡಿ, ಸಂಡೂರು ಡಿಪೋಯಿಂದ ಆಪರೇಟ್ ಆಗುತ್ತಾ ಬಳ್ಳಾರಿ ಬೆಂಗಳೂರು ಗಾಡಿ ನೋಡಿ. ಬಳ್ಳಾರಿ, ಚಳ್ಳಕೆರೆ, ಹಿರಿಯೂರು, ಬೆಂಗಳೂರು ಗಾಡಿ, ಬಿ ಎಸ್ ಸಿಕ್ಸ್ ಗಾಡಿ. ಇವಾಗ ಹಬ್ಬ ಹಾಕಿರೋ ಪಾಯಿಂಟಿಗೆ ಹಾಕಿರೋದು ಬಳ್ಳಾರಿ ಬೆಂಗಳೂರು ಗಾಡಿ ನೋಡಿ, ಸಂಡೂರು ಡಿಪೋ. ಅದಾಗಿ ನೆಕ್ಸ್ಟು ಇಲ್ಲಿರೋ ಗಾಡಿ ನೋಡಿ, ಇದು ಬಂದ್ಬಿಟ್ಟು ಬಿ ಎಮ್ ಟಿ ಸಿ ಗಾಡಿ, ಡಿಪೋ ನಂಬರ್ ಏಯ್ಟ್ ಗಾಡಿ, ಬೆಂಗಳೂರು ಹೋಗಕ್ಕೆ ರೆಡಿ ಆಗಿದೆ. ಅದಾಗಿ ನೋಡಿ ಮತ್ತೊಂದು ಎರಡು ಗಾಡಿ ಇಲ್ಲಿ ಕಲಬುರಗಿ ಬಳ್ಳಾರಿ ಗಾಡಿ ನೋಡಿ. ಎರಡು ಕಲಬುರಗಿ ಫಸ್ಟ್ ಡಿಪೋದಿಂದ ಆಪರೇಟ್ ಆಗ್ತಾವೆ. ಎರಡು ಗಾಡಿ ಬಂದ್ಬಿಟ್ಟು ನಾನೇ ಸ್ಲೀಪರ್ ಕೋಚ್ ಗಾಡಿ, ಬಿ ಎಸ್ ತ್ರೀ ಗಾಡಿ ನೋಡಿ ಫ್ರೆಂಡ್ಸ್. ಇವಾಗ ಪಾಯಿಂಟಿಗೆ ಹಾಕಿದ್ದಾರೆ. ಎರಡು ಗಾಡಿಗೂ ಒಂದು ಹತ್ತು ನಿಮಿಷ ಡಿಫ್ರೆಂಟಲ್ಲಿ ಹೋಗ್ತಾವೆ ಅನ್ಕೊತೀನಿ. ಬಳ್ಳಾರಿ ಕಲಬುರಗಿ, ಬಳ್ಳಾರಿ ಕಲಬುರಗಿ ಎರಡು ಗಾಡಿನೂ ವಯಾ ಸಿನ್ನೂರು, ಲಿಂಗಸೂರು, ಶಾಪುರ್, ಕಲಬುರಗಿ ನೋಡಿ ಎರಡು ಗಾಡಿನೂ. ನೋಡಿ ಫ್ರೆಂಡ್ಸ್, ಎರಡು ನಾನೇ ಸ್ಲೀಪರ್ ಕೋಚ್ ಗಾಡಿ, ಬಳ್ಳಾರಿ ಕಲಬುರಗಿ ಗಾಡಿ, ವಯಾ ಸಿನ್ನೂರು ಲಿಂಗಸೂರು ಗಾಡಿ. ಇದು ಬಿ ಎಸ್ ತ್ರೀ ಗಾಡಿ, ಕಲಬುರಗಿ ಫಸ್ಟ್ ಡಿಪೋ ಗಾಡಿ. ಎರಡು ಗಾಡಿನೂ ಎರಡು ಬಿ ಎಸ್ ತ್ರೀ ಗಾಡಿನ, ಎರಡು ಕಲಬುರಗಿ ಫಸ್ಟ್ ಡಿಪೋ ನೋಡಿ, ಎರಡು ಬಳ್ಳಾರಿ ಕಲಬುರಗಿ ಗಾಡಿನ ನೋಡಿ. ಇದು ಬಳ್ಳಾರಿ ಕಲಬುರಗಿ, ನೆಕ್ಸ್ಟ್ ಇಲ್ಲಿರೋ ಗಾಡಿನೂ ಇದು ಬಳ್ಳಾರಿ ಕಲಬುರಗಿ ನೋಡಿ. ಎರಡು ಗಾಡಿ ಸಿನ್ನೂರು ಲಿಂಗಸೂರು, ಇದು ವಯಾ ಸಿರುಗುಪ್ಪ ಸಿನ್ನೂರು ಲಿಂಗಸೂರು ಗಾಡಿ, ಎರಡು ಬಿ ಎಸ್ ತ್ರೀ ಗಾಡಿ ನೋಡಿ. ಎರಡು ಆಲ್ಮೋಸ್ಟ್ ಬುಕ್ಕಿಂಗ್ ಇದೆ ಗಾಡಿಗಳು. ಫಸ್ಟ್ ನೋಡಿ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಚಿಕ್ಕಮಗಳೂರು ಬಳ್ಳಾರಿ ಗಾಡಿ ನೋಡಿ. ಇದು ಚಿಕ್ಕಮಗಳೂರು, ಶಿವಮೊಗ್ಗ, ಕೂಡ್ಲಿಗಿ, ಸಂಡೂರು, ಬಳ್ಳಾರಿ ಗಾಡಿ. ಕಡೂರು ಡಿಪೋಯಿಂದ ಆಪರೇಟ್ ಆಗುತ್ತಾ. ಚಿಕ್ಕಮಗಳೂರು, ಕಡೂರು, ಭದ್ರಾವತಿ, ಶಿವಮೊಗ್ಗ, ಹರಿಹರ, ಹರಪನಹಳ್ಳಿ, ಸಂಡೂರು, ಕೂಡ್ಲಿಗಿ, ಬಳ್ಳಾರಿ ಗಾಡಿ ನೋಡಿ. Kadur depot B S four ಗಾಡಿ, ಚಿಕ್ಕಮಗಳೂರು ಬಳ್ಳಾರಿ ಗಾಡಿ ನೋಡಿ ಇಲ್ಲಿರೋ ಗಾಡಿ. ನೋಡಿ ಇವಾಗ ಹತ್ತು ಗಂಟೆ ಟೈಮಲ್ಲಿ, ಈ ಟೈಮಲ್ಲಿ ಕುರುಗೋಡು ಹುಮ್ನಾಬಾದ್ ಗಾಡಿ ಬಂದೈತೆ ನೋಡಿ. ಕುರುಗೋಡು ಡಿಪೋಯಿಂದ ಆಪರೇಟ್ ಆಗುತ್ತೆ ಗಾಡಿ ಇದು. ಕುರುಗೋಡು ಬಳ್ಳಾರಿ ಹುಮ್ನಾಬಾದ್ ಗಾಡಿ. ಕುರುಗೋಡು, ಬಳ್ಳಾರಿ, ಸಿರುಗುಪ್ಪ, ಸಿಂಧನೂರು, ಮಸ್ಕಿ, ಲಿಂಗಸೂರು, ಸುರ್ಪುರ್, ಶಾಪುರ್, ಜೇವರ್ಗಿ, ಕಲಬುರಗಿ, ಹುಮ್ನಾಬಾದ್ ಗಾಡಿ ನೋಡಿ ಫ್ರೆಂಡ್ಸ್ ಗಾಡಿ. ಕುರುಗೋಡು ಡಿಪೋಯಿಂದ ಬಿ ಎಸ್ ಸಿಕ್ಸ್ ಗಾಡಿ, ಕುರುಗೋಡು ಹುಮ್ನಾಬಾದ್. ಅದಾಗಿಂದ ಇನ್ನೊಂದು ಗಾಡಿ ಬಂದಿದೆ ಇಲ್ಲಿ, ಎ ಸಿ ಗಾಡಿ, ಕಲ್ಯಾಣ ಕರ್ನಾಟಕ ಎ ಸಿ ಗಾಡಿ, ಸಂಡೂರು ಹೈದ್ರಾಬಾದ್ ಗಾಡಿ ಬಂದಿರೋದು. ಸಂಡೂರು ಹೈದ್ರಾಬಾದ್. ಕಲ್ಯಾಣ ಕರ್ನಾಟಕದಲ್ಲಿ ಟೋಟಲ್ಲು ನಾಲ್ಕು ಎ ಸಿ ಗಾಡಿ ಇದ್ದಾವೆ. ಅದರಲ್ಲಿ ಎರಡು ಗಾಡಿ ಸಂಡೂರು ಡಿಪೋ, ಇನ್ನು ಎರಡು ಗಾಡಿ ಬೀದರ್ ಡಿಪೋಕ್ಕೆ ಇದಾವೆ ನೋಡಿ. ಇಲ್ಲಿ ಬಂದಿರೋ ಗಾಡಿ ಸಂಡೂರು ಹೈದ್ರಾಬಾದ್ ಗಾಡಿ, ಜಸ್ಟ್ ಈಗ ಬಂದಿರೋ ಗಾಡಿ. ಸಂಡೂರು, ದೊಣ್ಣೆಮಲೆ, ಬಳ್ಳಾರಿ, ಆಲೂರು, ಕರ್ನೂಲ್, ಹೈದ್ರಾಬಾದ್ ಗಾಡಿ ನೋಡಿ. ಸಂಡೂರು ಡಿಪೋ, ಸಂಡೂರು ಹೈದ್ರಾಬಾದ್ ಗಾಡಿ, ಎ ಸಿ ಸ್ಲೀಪರ್ ಕೋಚ್ ಗಾಡಿ ನೋಡಿ ಇದು ಗಾಡಿ, ಸಂಡೂರು ಡಿಪೋ ನೋಡಿ. ಬಂಚ್ ಕಾರ್ಸ್ ಕಲ್ಯಾಣ ಕರ್ನಾಟಕ ಗಾಡಿ, ಕಲ್ಯಾಣ ಕರ್ನಾಟಕ ಸಾರಿಗೆ, ಸಂಡೂರು ಹೈದ್ರಾಬಾದ್, ಸಂಡೂರು, ದೊಣ್ಣೆಮಲೆ, ಬಳ್ಳಾರಿ, ಆಲೂರು, ಕರ್ನೂಲು, ಹೈದ್ರಾಬಾದ್ ಗಾಡಿ.
ಫ್ರೆಂಡ್ಸ್, ಇಲ್ಲಿ ನೋಡಿ ಕುಮಟಾ ಡಿಪೋ ಗಾಡಿ ಇದು. ಕುಮಟಾ ಹುಬ್ಬಳ್ಳಿ Bellary ಗಾಡಿ ಇದು. ಕುಮಟಾ ಹುಬ್ಬಳ್ಳಿ ಗದಗ ಕೊಪ್ಪಳ ಹೊಸಪೇಟೆ Bellary ಗಾಡಿ ನೋಡಿ. ಕುಮಟಾ ಡಿಪೋ ಇಂದ ಆಪರೇಟ್ ಆಗುತ್ತೆ. ಈಗ ಆಟಿಂಗ್ ಗಾಡಿ ಇದು, ಮತ್ತು ನಾಳೆ ಬೆಳಗ್ಗೆ ಹೋಗುತ್ತೆ ಗಾಡಿ. ಕುಮಟಾ ಹುಬ್ಬಳ್ಳಿ Bellary ಗಾಡಿ. ಇನ್ನೊಂದು ಹಿಂದೆಗಡೆ ಒಂದು ಕಾರವಾರ Bellary ಗಾಡಿ ಇದೆ, ಅದನ್ನು ಒಂದ್ಸಲ ನೋಡೋಣ. ನೋಡಿ, ಇಲ್ಲಿರೋ ಗಾಡಿ ಹಿಂದೆ ಇರೋದು Bellary ಹುಬ್ಬಳ್ಳಿ ಕಾರವಾರ ಗಾಡಿ ನೋಡಿ ಇದು. Bellary ಹೊಸಪೇಟೆ ಕೊಪ್ಪಳ ಗದಗ ಹುಬ್ಬಳ್ಳಿ ಕಲಘಟಗಿ ಯಲ್ಲಾಪುರ ಅಂಕೋಲ ಕಾರವಾರ. ಅಂಕೋಲ ಡಿಪೋ ನೋಡಿ ಗಾಡಿ ಇದು. ಬಿ ಎಸ್ ಸಿಕ್ಸ್ ಗಾಡಿ ಇದು. ನಾಳೆ ಬೆಳಗ್ಗೆ ಹೋಗೋದು ಗಾಡಿ. Bellary ಹುಬ್ಬಳ್ಳಿ ಕಾರವಾರ ಗಾಡಿ ನೋಡಿ. ಈಗ ಬಂದಿದೆ ಬೆಂಗಳೂರು ಹುಮ್ನಾಬಾದ್ ಗಾಡಿ ಇದು. ಹುಮ್ನಾಬಾದ್ ಡಿಪೋ ಇಂದ ಬಡಗತ್ತೆ ಬೆಂಗಳೂರು ಹುಮ್ನಾಬಾದ್ ಗಾಡಿ ನೋಡಿ. ಬೆಂಗಳೂರು ಬಂದ್ಬಿಟ್ಟು ಮಧ್ಯಾಹ್ನ ಎರಡು ಗಂಟೆಗೆ ಬಿಡ್ತಾನೆ. ಇವಾಗ ಟೈಮ್ ಬಂದ್ಬಿಟ್ಟು ಒಂಬತ್ತು ಐವತ್ತು. ಈ ಟೈಮಲ್ಲಿ Bellary ಬಂದಿರೋ ಗಾಡಿ ಬೆಂಗಳೂರು ಹುಮ್ನಾಬಾದ್ ಗಾಡಿ. ಬೆಂಗಳೂರು ತುಮಕೂರು ಶಿರಾ ಹಿರಿಯೂರು ಚಳ್ಳಕೆರೆ Bellary ಸಿಂಧನೂರು ಲಿಂಗಸೂರು ಸುರ್ಪುರ್ ಶಾಪುರ್ ಜೇವರ್ಗಿ ಕಲಬುರಗಿ ಹುಮ್ನಾಬಾದ್ ಗಾಡಿ ನೋಡಿ. ಇಲ್ಲಿರೋ ಗಾಡಿ ಹುಮ್ನಾಬಾದ್ ಬೆಂಗಳೂರು ಗಾಡಿ. ಬೆಂಗಳೂರು ಹುಮ್ನಾಬಾದ್ ಸಾರಿ ಹುಮ್ನಾಬಾದ್ ಡಿಪೋ ಇಂದ ಪಡೆಯೋದು ಬೀದರ್ ಡಿವಿಷನ್ ಹುಮ್ನಾಬಾದ್ ಬೆಂಗಳೂರು ಹುಮ್ನಾಬಾದ್. ಅದರ ಪಕ್ಕದಲ್ಲೇ ಇನ್ನೊಂದು ಗಾಡಿ, ಇದು ಸೇಮ್ ರೂಟಲ್ಲಿ ಬರೋದು, ಎರಡು ಒಂದೇ ಪಾಯಿಂಟಲ್ಲಿ ಹೋಗ್ತದೆ ನೋಡಿ. ಇದು ಹುಮ್ನಾಬಾದ್, ಇದು ಬಸವ ಕಲ್ಯಾಣ. ಇದು ಸ್ವಲ್ಪ ಮುಂದೆ ಹೋಗುತ್ತೆ ಗಾಡಿ. ಇದು ನೋಡಿ ಅಟ್ ಎ ಟೈಮ್ ಒಂದು ಐದು ಹತ್ತು ನಿಮಿಷ ಡಿಫ್ರೆಂಟಲ್ಲಿ ಬಿಡ್ತವೆ ಎರಡು ಗಾಡಿ. ಇದು ಬೆಂಗಳೂರು ಬಸವ ಕಲ್ಯಾಣ ಗಾಡಿ ನೋಡಿ ಕಾಣಿಸ್ತದೆ. ಬೆಂಗಳೂರು ಬಸವ ಕಲ್ಯಾಣ, ಬೆಂಗಳೂರು ತುಮಕೂರು ಶಿರಾ ಹಿರಿಯೂರು ಚಳ್ಳಕೆರೆ Bellary ಸಿರುಗುಪ್ಪ ಸಿನ್ನೂರು ಮಸ್ಕಿ ಲಿಂಗಸೂರು ಸುರ್ಪುರ್ ಶಾಪುರ್ ಜೇವರ್ಗಿ ಕಲಬುರಗಿ ಹುಮ್ನಾಬಾದ್ ಬಸವ ಕಲ್ಯಾಣ ಗಾಡಿ ನೋಡಿ ಇಲ್ಲಿರೋದು. ಇದು ಬೆಂಗಳೂರು ಹುಮ್ನಾಬಾದು, ಇದು ಉಮ್ ಬೆಂಗಳೂರು ಬಸವ ಕಲ್ಯಾಣ. ಎರಡು ಗಾಡಿನೂ ಬೀದರ್ ಡಿವಿಷನ್ ಗಾಡಿ. ಒಂದು ಗಾಡಿ ಹುಮ್ನಾಬಾದ್ ಡಿಪೋ, ಇನ್ನೊಂದು ಗಾಡಿ ಬಸವ ಕಲ್ಯಾಣ ಡಿಪೋ ಗಾಡಿ ನೋಡಿ. ಬೆಂಗಳೂರು ಬಸವ ಕಲ್ಯಾಣ ಈಗ ಜಸ್ಟ್ ಗಾಡಿ ಬಂದಿರೋದು ಒಂಬತ್ತು ಐವತ್ತೈದು ಈ ಟೈಮಲ್ಲಿ ಬಂದಿರೋದು. ಅದಾಗಿ ಮತ್ತೆ ಇನ್ನೊಂದು ಗಾಡಿ ಹುಮ್ನಾಬಾದ್ ಬಂದಿದೆ. ಎರಡು ಗಾಡಿ ಬೆಂಗಳೂರು ಗಾಡಿ ಎಟ್ ಎ ಟೈಮ್ ಬಂದಿದೆ ನೋಡಿ. ಇನ್ನೊಂದು ಹುಮ್ನಾಬಾದ್ ಬಂದಿದೆ ನೋಡಿ. ಬೆಂಗಳೂರಿಂದ ಹುಮ್ನಾಬಾದ್ ಗಾಡಿ ಎರಡು ಒಂದು ಅಲ್ಲಿಂದ ಒಂದು ಹಾಫ್ ಅನ್ ಅವರ್ ಡಿಫ್ರೆಂಟಲ್ಲಿ ಬಿಡ್ತವೆ ಎರಡು ಗಾಡಿ. ಬಟ್ ಬಂದಿರೋದು ನೋಡಿ ಎಟ್ ಎ ಟೈಮಲ್ಲೇ ಬಂದಿದ್ದು ನೋಡಿ ಎರಡು ಗಾಡಿ ನೋಡಿ. ಇಲ್ಲೊಂದು ಗಾಡಿ ಇದು ಹುಮ್ನಾಬಾದ್ ಬೆಂಗಳೂರು ಹುಮ್ನಾಬಾದ್ ಗಾಡಿ. ಇದು ಬಿ ಎಸ್ ಸಿಕ್ಸ್ ಗಾಡಿ, ಅದು ಬಿ ಎಸ್ ಸಿಕ್ಸ್ ಗಾಡಿ. ಹುಮ್ನಾಬಾದ್ ತುಮಕೂರು ಬೆಂಗಳೂರು ತುಮಕೂರು ಶಿರಾ ಹಿರಿಯೂರು ಚಳ್ಳಕೆರೆ Bellary ಸಿರುಗುಪ್ಪ ಸಿನ್ನೂರು ಲಿಂಗಸೂರು ಸುರ್ಪುರ್ ಶಾಪುರ್ ಜೇವರ್ಗಿ ಕಲಬುರಗಿ ಹುಮ್ನಾಬಾದ್ ನೋಡಿ. ಬೀದರ್ ಡಿವ್ ಡಿವಿಷನ್ ಹುಮ್ನಾಬಾದ್ ಡಿಪೋ. ಎರಡು ಗಾಡಿ ಬೆಂಗಳೂರು ಹುಮ್ನಾಬಾದ್, ಒಂದು ಗಾಡಿ ಬಸವ ಕಲ್ಯಾಣ ನೋಡಿ. ಎರಡು ಗಾಡಿ ಮೂರು ಗಾಡಿನ ಬೆಂಗಳೂರಿಂದ ಬಂದಿದೆ ಗಾಡಿ. ಇವಾಗ ಮೂರು ಲಾಂಗ್ ರೂಟ್ ಗಾಡಿನೇ, ಮೂರಕ್ಕೆ ಮೂರೂ ಒಂದು ನಿಯರೆಸ್ಟ್ ರೂಟಲ್ಲಿ ಅಂದರೆ ಬೀದರ್ ಡಿವಿಷನ್ ಬೀದರ್ ನೋಡಿ. ಒಂದು ಒಂದು ನನಗನ್ಸಿದ ಮಟ್ಟಿಗೆ ಒಂದು ಸಿಕ್ಸ್ ಫಿಫ್ಟಿ ಕಿಲೋಮೀಟ್ರ್ ಆಗುತ್ತೆ ನೋಡಿ. ಅಷ್ಟೊಂದು ಲಾಂಗೆಸ್ಟ್ ರೂಟಲ್ಲಿ ಮೂರು ಗಾಡಿ ಎಟ್ ಎ ಟೈಮಲ್ಲೇ ಬಂದಿರೋದು.
ನೋಡಿ. ಇಲ್ಲಿ ಎರಡು ಗಾಡಿ ನಾನೇ ಸ್ಲೀಪರ್ ಗಾಡಿ, ಉಳ್ಕೆದೆಲ್ಲ ಮಾಮೂಲಿ ಗಾಡಿ. ಎಲ್ಲ ಆಲ್ಮೋಸ್ಟ್ ಗಾಡಿ ಬೆಂಗಳೂರೇ ನೋಡಿ. ಇಲ್ಲಿ ಏನು ಹೆಚ್ಚು ಕಡಿಮೆ ಇವಾಗ ಪ್ರೆಸೆಂಟಾಗಿ ಬೆಂಗಳೂರಿಗೆ ಒಂದು ಹನ್ನೆರಡರಿಂದ ಹದಿಮೂರು ಗಾಡಿ ನಿಂತಿದೆ ಬಳ್ಳಾರಿಯಿಂದ ಬೆಂಗಳೂರಿಗೆ ಹೋಗೋದಕ್ಕೆ. ಹನ್ನೆರಡರಿಂದ ಹದಿಮೂರು ಗಾಡಿ ನೋಡಿ ಫ್ರೆಂಡ್ಸ್ ಗಾಡಿ. ಆಮೇಲೆ ಇಲ್ಲೊಂದು ಮತ್ತೊಂದು ಗಾಡಿ ಬಂದಿದೆ ಇವಾಗ, ಇದು ಸಿರುಗುಪ್ಪ ಡಿಪೋದ್ ಇರ್ಬೇಕು ಅನ್ಕೊತೀನಿ, ಮುಂದೆ ಹೋದ್ರೆ ಗೊತ್ತಾದ. ಅದು ಬೆಂಗಳೂರೇ, ಸಿರುಗುಪ್ಪ ಬೆಳ್ಳ ಬೆಂಗಳೂರು ಗಾಡಿ ನೋಡಿ. ಎಸ್ ನೋಡಿ, ಸಿರುಗುಪ್ಪ ಬೆಂಗಳೂರು ಗಾಡಿ ಇಲ್ಲಿ ಬಂದಿರೋದು, ಬಿ ಸಿಕ್ಸ್ ಗಾಡಿ ನೋಡಿ. ನೆಕ್ಸ್ಟ್ ನೋಡಿ, ಶ್ರೀನಿವಾಸಪುರ ಹುಬ್ಬಳ್ಳಿ ಗಾಡಿ ಇದೆ ಆ್ಯಕ್ಚುಲಿ, ಮೇಲೆ ಸ್ಟಿಕ್ಕರ್ ಇರೋದು. ಬಟ್ ಬಂದಿರೋದು ಮಾತ್ರ ಬೆಂಗಳೂರು ಶ್ರೀನಿವಾಸಪುರ ಬಳ್ಳಾರಿ ಗಾಡಿ ನೋಡಿ ಬಂದಿರೋದು. ಶ್ರೀನಿವಾಸಪುರ, ಬೆಂಗಳೂರು, ತುಮಕೂರು, ಹಿರಿಯೂರು, ಶಿರಾ, ಚಳ್ಳಕೆರೆ, ಬಳ್ಳಾರಿ. ಬಟ್ ಅದು ಮೇಲೆ ಸ್ಟಿಕ್ಕರ್ ಇರೋ ಪ್ರಕಾರ ಶ್ರೀನಿವಾಸಪುರ, ಬೆಂಗಳೂರು, ದಾವಣಗೆರೆ, ಹುಬ್ಬಳ್ಳಿ ವಯಾ ಶ್ರೀನಿವಾಸಪುರ, ಬೆಂಗಳೂರು, ತುಮಕೂರು, ಶಿರಾ, ಹಿರಿಯೂರು, ದಾವಣಗೆರೆ, ಚಿತ್ರದುರ್ಗ, ದಾವಣಗೆರೆ, ಹರಿಹರ, ಹಾವೇರಿ, ರಾಣೆಬೆನ್ನೂರು, ಶಿಗ್ಗಾವಿ, ಬೆ ಹುಬ್ಬಳ್ಳಿ ಗಾಡಿ ನೋಡಿ ಮೇಲೆ ಇರೋದು. ಓಕೆ ಫ್ರೆಂಡ್ಸ್, ಬಾಯ್. ಎಲ್ರಿಗೂ ಗುಡ್ ನೈಟ್ ಅಂತ ಹೇಳ್ತಾ ನನ್ನ ವೀಡಿಯೋ ಮುಗಿಸ್ತಾ ಇದ್ದೇನೆ. Thank you so much.